ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ರಾಹು ಗ್ರಹದ ವಿಶೇಷ ಗೋಚರದ ಕುರಿತಾಗಿರುವ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮಾರ್ಚ್ ತಿಂಗಳಿನ ಮಟ್ಟಿಗೆ ರಾಹುವಿನ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮೀನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದಲ್ಲಿ ರಾಹು ಗ್ರಹವನ್ನ ನವಗ್ರಹಗಳಲ್ಲಿ ಒಂದು ಪ್ರಮುಖ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಧಾರ್ಮಿಕ ದೃಷ್ಟಿಕೋನದಲ್ಲಿ ಅಧಿಕ ಮಹತ್ವದ ಸ್ಥಾನವನ್ನು ಸಹ ನೀಡಲಾಗಿದೆ. ಹೀಗಿರಬೇಕಾದರೆ ಪ್ರಸ್ತುತ ರಾಹು ಗ್ರಹವು ರಾಶಿಚಕ್ರದ ಹನ್ನೆರಡನೇ ರಾಶಿಯಾಗಿರುವ ಮೀನರಾಶಿಯಲ್ಲಿ ಮೇಲಾಗಿ ಶನಿದೇವನ ಸ್ವಾಮಿತ್ವದ ಉತ್ತರ ಭಾದ್ರಪದ ನಕ್ಷತ್ರದ ಪ್ರಥಮ ಚರಣದಲ್ಲಿ ವಿರಾಜಮಾನನಾಗಿದ್ದಾನೆ. ಹೀಗಾಗಿ ಈ ಅವಧಿಯಲ್ಲಿ ಪ್ರತ್ಯೇಕ ದ್ವಾದಶ ರಾಶಿಯ ಜಾತಕದವರಿಗೂ ಒಂದಿಲ್ಲೊಂದು ರೀತಿಯ ವಿಭಿನ್ನ ಪ್ರಭಾವಗಳನ್ನು ಕರುಣಿಸಲಿದ್ದಾನೆಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮಾರ್ಚ್ ತಿಂಗಳಿನ ಮಟ್ಟಿಗೆ ರಾಹು ಗ್ರಹದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೀನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ರಾಹು ಗ್ರಹವು ಪ್ರಸ್ತುತ ಶನಿದೇವನ ಸ್ವಾಮಿತ್ವದ ನಕ್ಷತ್ರದಲ್ಲಿ ಹಾಗೂ ರಾಶಿಚಕ್ರದ ಹನ್ನೆರಡನೇ ರಾಶಿಯಾಗಿರುವ ಮೀನ ರಾಶಿಯಲ್ಲಿ ವಿರಾಜಮಾನನಾಗಿರುವ ಮೂಲಕ ನಿಮ್ಮದೇ ರಾಶಿಯಲ್ಲಿ ಅಂದರೆ ನಿಮ್ಮ ಪ್ರಥಮ ಭಾವದಲ್ಲಿ ಗೋಚರಿಸುತ್ತಲಿದ್ದಾನೆ. ಇಲ್ಲಿ ನಿಮ್ಮ ಪ್ರಥಮ ಭಾವದಲ್ಲಿರುವ ರಾಹು ಗ್ರಹವು ಇಲ್ಲಿ ನಿಮ್ಮಲ್ಲಿ ಕೂಟನೀತಿ ಮತ್ತು ಚಾಲಾಕಿತನವನ್ನ ವಿಕಸಿತಗೊಳಿಸಲಿದ್ದಾನೆ. ಇದನ್ನ ನೀವು ನಿಮ್ಮ ವಿರೋಧಿಗಳ ಮೇಲೆ ಪ್ರಯೋಗಿಸುವಂತೆ ಕಂಡು ಬರಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ವಿರೋಧಿಗಳನ್ನು ಹಿಮ್ಮೆಟ್ಟಿಸುವಲ್ಲಿ ನೀವು ಸಫಲರಾಗಬಹುದಾಗಿದೆ. ಇಲ್ಲಿ ನೀವು ಸಾತ್ವಿಕ ದೃಷ್ಟಿಕೋನದಿಂದ ಮತ್ತು ಯಾರಿಗೂ ಹಾನಿ ಮಾಡದ ರೀತಿಯಲ್ಲಿ ಮುಂದುವರೆದರೆ ಇಲ್ಲಿ ನಿಮಗೆ ಇಚ್ಛಿತ ಪ್ರಗತಿ ಖಂಡಿತ ಲಭಿಸಲಿದೆ. ಆದಾಗ್ಯೂ ಇಲ್ಲಿ ನಿಮ್ಮ ಸ್ವಭಾವದಲ್ಲಿ ಮಾತ್ರ ಒಂದಿಷ್ಟು ಸಿಡಿಮಿಡಿ ಕಂಡುಬರಬಹುದಾಗಿದ್ದು, ಇದು ನಿಮ್ಮ ಸಂಬಂಧಗಳಲ್ಲಿ ಸಮಸ್ಯೆಗಳನ್ನು ಹುಟ್ಟು ಹಾಕಬಹುದಾಗಿದೆ. ಇಲ್ಲಿ ನೀವು ಅದೆಷ್ಟೇ ಪ್ರಖರತೆಯನ್ನು ಹೊಂದಿದ್ದರೂ ಸಹ ಕೆಲ ಸಂಬಂಧಗಳನ್ನು ಖಂಡಿತ ಹೆಚ್ಚು ಜತನದಿಂದ ನಿಭಾಯಿಸಬೇಕಾಗುತ್ತದೆ. ಹೀಗಾಗಿ ಇಲ್ಲಿ ನೀವು ಸಮಯೋಚಿತವಾಗಿ ನಡೆದುಕೊಳ್ಳುವುದು ಹೆಚ್ಚು ಸೂಕ್ತವಾಗಿರಲಿದೆ. ಇಲ್ಲಿ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿ ಕೆಲ ಅನಗತ್ಯ ವಿವಾದಗಳು ಸಹ ಸೃಷ್ಟಿಯಾಗಬಹುದಾಗಿವೆ. ಇಲ್ಲಿ ಕೆಲ ಸಮಸ್ಯೆಗಳು ಸ್ವಯಂಕೃತವಾಗಿರಬಹುದಾಗಿವೆ. ಇಲ್ಲಿ ಅರಿತು ನಡೆದರೆ ಎಲ್ಲವೂ ಸುಖಮಯವಾಗಿರಲಿವೆ. ಇಲ್ಲಿ ನಾನು ನನ್ನಿಂದಲೇ ಅನ್ನೋ ಮನೋಭಾವನೆ ತೋರಬಾರದು. ಪ್ರೇಮಿ ಜಾತಕದವರು ಇಲ್ಲಿ ಮನಸ್ಥಿತಿಯಿಂದ ಹೆಚ್ಚು ಪಕ್ವವಾಗಿರದ ಕಾರಣ ಈ ಸಂಬಂಧವನ್ನ ನಿಭಾಯಿಸುವಲ್ಲಿಯೂ ಸಮಸ್ಯೆಗಳನ್ನು ಎದುರಿಸಬಹುದಾಗಿದೆ. ರಾಹು ಗ್ರಹವು ನಿಮಗೆ ಅನೇಕ ಅವಕಾಶಗಳು ಮತ್ತು ಪರಿಸ್ಥಿತಿಯನ್ನ ನಿಭಾಯಿಸುವ ಚತುರತೆಯನ್ನ ಕರುಣಿಸಲಿದ್ದು, ಸಮಯ ಬಂದಾಗ ಸಂಗಾತಿಯ ಪ್ರಮಾದಗಳನ್ನು ತಿದ್ದುವ ಕಾರ್ಯ ಮಾಡಬಹುದಾಗಿದೆ. ಇನ್ನು ವಿವಾಹಿತ ಜಾತಕದವರು ಸಂಗಾತಿಯ ನಡೆಯನ್ನ ಗೌರವಿಸಬೇಕು. ಅವರ ಬೇಕು ಬೇಡಗಳಿಗೆ ಜವಾಬ್ದಾರರಾಗಿರಬೇಕು. ಒಂದೊಮ್ಮೆ ವಿವಾಹ ಸಂಬಂಧದಲ್ಲಿ ಸಮಸ್ಯೆಗಳು ತಲೆದೂರಿದರೆ ಹಿರಿಯರ ಸಲಹೆ ಸೂಚನೆ ಮೇರೆಗೆ ಮುಂದುವರಿಯುವುದು ಅನುಕೂಲಕರವಾಗಿರಲಿದೆ. ಇನ್ನು ಈ ಅವಧಿಯಲ್ಲಿ ನೀವು ನಿಮ್ಮ ಖರ್ಚುಗಳಿಗೆ ಕಡಿವಾಣ ಹಾಕುವ ಅವಶ್ಯಕತೆ ಇರಲಿದ್ದು, ಈ ಅವಧಿಯಲ್ಲಿ ಮನಸ್ಸು ಸ್ವೇಚ್ಛಾಚಾರದಲ್ಲಿಯೂ ತೊಡಗಿಕೊಳ್ಳಬಹುದಾಗಿದೆ.
ಇಲ್ಲಿ ಮನಸ್ಸು ಹಿಡಿತ ತಪ್ಪಬಹುದಾಗಿದೆ. ಹೀಗಾಗಿ ಇಲ್ಲಿ ಏಕಾಗ್ರತೆ ಅವಶ್ಯಕವಾಗಿರಲಿದೆ. ಇದರ ಜತೆಗೆ ಇಲ್ಲಿ ಆರೋಗ್ಯ ಸಂಬಂಧಿಯೂ ವಿಶೇಷ ಕಾಳಜಿ ಹೊಂದಿರಬೇಕು. ಕಾರಣ ರಾಹು ಗ್ರಹದ ಗೋಚರ ಆರೋಗ್ಯದಲ್ಲಿ ವ್ಯತ್ಯಯ ಉಂಟು ಮಾಡಬಹುದಾಗಿದ್ದು, ಇಲ್ಲಿ ಅಗತ್ಯ ಎಚ್ಚರಿಕೆ ಹೊಂದಿದ್ದೇ ಆದರೆ ಖಂಡಿತ ಸಮಸ್ಯೆ ಹೆಚ್ಚು ಬಾಧಿಸುವುದಿಲ್ಲ. ಇನ್ನು ಮಾರ್ಚ್ ತಿಂಗಳಿನಾದ್ಯಂತ ನಿಮ್ಮ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿ ನೀವು ಅನೇಕ ಸವಾಲುಗಳನ್ನು ಸಹ ಎದುರಿಸಬೇಕಾಗುತ್ತದೆ. ಈ ಸವಾಲುಗಳು ನಿಮಗೆ ಹೊಸ ಹೊಸ ಅನುಭವಗಳನ್ನು ಕಲಿಸಬಹುದಾಗಿದೆ. ಇಲ್ಲಿಯವರೆಗೂ ನೀವು ಆಯಾವ ಯೋಜನೆಯಲ್ಲಿ ತೊಡಗಿಕೊಳ್ಳಲು ಆಗಿರಲಿಲ್ಲವೋ ಅಂತಹ ಯೋಜನೆಯಲ್ಲಿ ಈಗ ನೀವು ಅನಿವಾರ್ಯವಾಗಿ ತೊಡಗಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣಗೊಳ್ಳಲಿದೆ. ಇಲ್ಲಿ ನೌಕರಸ್ಥ ಜಾತಕದವರು ಕೆಲ ಹೊಸ ಪ್ರಯೋಗಗಳನ್ನು ಮಾಡಲು ಇಲ್ಲಿಯವರೆಗೂ ಹಿಂಜರಿಯುತ್ತಿದ್ದರೆ ಆ ಪ್ರಯೋಗಗಳಿಗೆ ನೀವು ಒಗ್ಗಿಕೊಳ್ಳುವ ಅನಿವಾರ್ಯತೆಯನ್ನು ರಾಹು ಇಲ್ಲಿ ಸೃಷ್ಟಿಸಲಿದ್ದಾನೆ. ಇಲ್ಲಿ ತಂತ್ರಜ್ಞಾನ ಮತ್ತು ಅನ್ವೇಷಣೆಯ ಕ್ಷೇತ್ರದಲ್ಲಿ ನಿಮಗೆ ಜ್ಞಾನವೃದ್ಧಿಯ ಅವಕಾಶಗಳು ಲಭಿಸಲಿವೆ. ವ್ಯಾಪಾರ ಜಗತ್ತಿನಲ್ಲಂತೂ ನೀವು ಖಂಡಿತ ವಿಶೇಷವಾದದ್ದನ್ನು ಸಾಧಿಸಲು ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮೊಂದಿಗೆ ಅನೇಕ ಹೊಸಬರು ಸಹ ಬೆಸೆದುಕೊಳ್ಳಲಿದ್ದು, ಇಲ್ಲಿ ಅವರನ್ನು ಹೇಗೆ ಬಳಸಿಕೊಳ್ಳಬೇಕು ಮತ್ತು ಯಾರ ಪ್ರತಿಭೆ ಯಾವ ಕಾರ್ಯದಲ್ಲಿ ಸಹಕಾರಿಯಾಗಲಿದೆ ಅನ್ನೋದು ತಕ್ಷಣ ನಿಮ್ಮ ಅರಿವಿಗೆ ಬರಲಿದ್ದು, ಈ ಮೂಲಕ ನಿಮ್ಮ ಯೋಜನೆಗಳಲ್ಲಿ ನೀವು ಹೆಚ್ಚು ಸಕಾರಾತ್ಮಕತೆಯನ್ನು ಹೊಂದಲು ಸಾಧ್ಯವಾಗಲಿದೆ. ಇಲ್ಲಿ ವ್ಯಾಪಾರಿ ಜಾತಕದವರು ತಮ್ಮ ವ್ಯಾಪಾರದ ವಿಸ್ತಾರಕ್ಕೂ ಮುಂದಾಗಬಹುದಾಗಿದೆ. ಇಲ್ಲಿ ಹೂಡಿಕೆಗೂ ಯೋಜನೆ ರೂಪಿಸಬಹುದಾಗಿದೆ. ಇದು ಪ್ರಗತಿಯ ಸಂಕೇತವನ್ನ ನೀಡಬಹುದಾಗಿದೆ. ಆದಾಗ್ಯೂ ಇಲ್ಲಿ ನೀವು ಹೂಡಿಕೆ ಅಥವಾ ಪರಿವರ್ತನೆ ಸಮಯದಲ್ಲಿ ನಿಮ್ಮವರ ಸಲಹೆ ಸೂಚನೆ ಪಡೆದುಕೊಳ್ಳುವುದು ಹೆಚ್ಚು ಉಪಯುಕ್ತವಾಗಿರಲಿದೆ. ಇಲ್ಲವೇ ಇಲ್ಲಿ ವಿಚಲಿತ ಸ್ಥಿತಿಯಲ್ಲಿರುವ ನಿಮ್ಮ ಮನಸ್ಸು ತಪ್ಪು ನಿರ್ಧಾರಗಳನ್ನು ಕೈಗೊಳ್ಳಲು ಬಹುದಾದ ಸಾಧ್ಯತೆ ಇರಲಿದ್ದು, ಇಲ್ಲಿ ಸರಿ ತಪ್ಪಿನ ನಡುವಿನ ವ್ಯತ್ಯಾಸ ಗುರುತಿಸುವಲ್ಲಿ ಸಮಸ್ಯೆ ಉಂಟಾಗಬಹುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ರಾಹು ಗ್ರಹದ ಪ್ರಸ್ತುತ ಗೋಚರದ ಪ್ರಭಾವಗಳು ಕೆಲಕಡೆಗಳಲ್ಲಿ ನಿಮಗೆ ಸಕಾರಾತ್ಮಕ ಮತ್ತು ಕೆಲಕಡೆಗಳಲ್ಲಿ ನಕಾರಾತ್ಮಕ ಪ್ರಭಾವಗಳನ್ನು ಬೀರಬಹುದಾಗಿದ್ದು, ಹೀಗಾಗಿ ಇಲ್ಲಿ ನೀವು ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ರಾಹು ಗ್ರಹದ ಮಹಾಗೋಚರದ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.